ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ, ಎಂತ ಅಂದ ಕಾಣಿಸ್ತಾಳೆ ಚೆಲ್ವಿಯವ್ವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ, ಎಂತ ಅಂದ ಕಾಣಿಸ್ತಾಳೆ ಚೆಲ್ವಿಯವ್ವ. ಅಂತಿಂತ ಹುಡುಗಿಯಲ್ಲ ಎಲ್ಲೆಲ್ಲೂ ಸಿಕ್ಕೋದಿಲ್ಲ, ಅಂತಿಂತ ಹುಡುಗಿಯಲ್ಲ ಎಲ್ಲೆಲ್ಲೂ ಸಿಕ್ಕೋದಿಲ್ಲ. ಓರೆ ನೋಟದಿಂದ ನೋಡ್ತಾಳವ್ವ, ನೋಡುತ್ತ ನೋಡುತ್ತಾನೆ ನಗ್ತಾಳವ್ವ. ಓರೆ ನೋಟದಿಂದ ನೋಡ್ತಾಳವ್ವ, ನೋಡುತ್ತ ನೋಡುತ್ತಾನೆ ನಗ್ತಾಳವ್ವ. ಅಂತ ನೋಟದಲ್ಲೂ ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ, ಅಂತ ನೋಟದಲ್ಲೂ ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಎಂತ ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ, ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ. ಹಸಿರು ಸೀರೆಯ ಉಟ್ಟುಕೊಂಡು ಕೆಂಪು ರವಿಕೆಯ ತೊಟ್ಟುಕೊಂಡು, ಹಸಿರು ಸೀರೆಯ ಉಟ್ಟುಕೊಂಡು ಕೆಂಪು ರವಿಕೆಯ ತೊಟ್ಟುಕೊಂಡು, ತುಂಬು ಹರಿಯದ ವಯ್ಯಾರ್ಯವ ತಳುಕು ಬಳುಕುತ್ತಾ ನಡಿತಾಳವ. ಅಂತ ನಡಿಗೆಯಲ್ಲೂ ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ, ಎಂತ ಅಂದ ಕಾಣಿಸ್ತಾಳೆ ಚೆಲ್ವಿಯವ್ವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ, ಎಂತ ಅಂದ ಕಾಣಿಸ್ತಾಳೆ ಚೆಲ್ವಿಯವ್ವ. ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಕೈಗೆ ಬಳೆಯ ತೊಟ್ಟುಕೊಂಡು, ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಕೈಗೆ ಬಳೆಯ ತೊಟ್ಟುಕೊಂಡು, ಪನಿಸ ದನಿಸ ಅಂತ ಹಾಡ್ತಾಳವ್ವ, ತಕಿಟ ತದಿಮಿ ಅಂತ ಕುಣಿತಾಳವ್ವ. ಪನಿಸ ದನಿಸ ಅಂತ ಹಾಡ್ತಾಳವ್ವ, ತಕಿಟ ತದಿಮಿ ಅಂತ ಕುಣಿತಾಳವ್ವ. ಅಂತ ಕುಣಿತದಲ್ಲೂ ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ, ಅಂತ ಕುಣಿತದಲ್ಲೂ ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ, ಎಂತ ಅಂದ ಕಾಣಿಸ್ತಾಳೆ ಚೆಲ್ವಿಯವ್ವ. ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ, ಎಂತ ಅಂದ ಕಾಣಿಸ್ತಾಳೆ ಚೆಲ್ವಿಯವ್ವ. ಮಂದಿ ಅವಳನ್ನು ನೋಡುವಾಗ ಎಲ್ಲರ ಮಧ್ಯೆ ಅವಳಿರುವಾಗ, ಮಂದಿ ಅವಳನ್ನು ನೋಡುವಾಗ ಎಲ್ಲರ ಮಧ್ಯೆ ಅವಳಿರುವಾಗ, ಯಾವುದೋ ಕಿಲಾಡಿ ಮಾತು ಕೇಳಿ ಎಂತ ಸಿಟ್ಟಿನಲ್ಲಿ ತಾಳ್ದಾಳವ್ವ, ಎಂತ ಸಿಟ್ಟಿನಲ್ಲಿ ತಾಳ್ತಾಳವ್ವ.
ಅಂತ ಸಿಟ್ಟಿನಲ್ಲೂ ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ, ಅಂತ ಸಿಟ್ಟಿನಲ್ಲೂ ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ, ಎಂತ ಅಂದ ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ, ಎಂತ ಅಂದ ಕಾಣಿಸ್ತಾಳೆ ಚೆಲ್ವಿಯವ್ವ, ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ, ಎಂತ ಅಂದ ಕಾಣಿಸ್ತಾಳೆ ಚೆಲ್ವಿಯವ್ವ, ಏನು ಚಂದ ಕಾಣಿಸ್ತಾಳೆ ಚೆಲ್ವಿಯವ್ವ.